ಅಡ್ವಾನ್ಸ್ ಅವಾಗ ಹಂಗಾಗಿತ್ತು ಚರ್ಚೆಗೆ ಬರೋದು ಬಾಕಿ ಎಷ್ಟು ಉಳಿಸ್ಕೊಂಡಿದ್ಯಾ ರೆಂಟ್ ಎಷ್ಟು ಉಳಿಸ್ಕೊಂಡಿದ್ಯಾ ಡ್ಯಾಮೇಜಸ್ ಎಷ್ಟು ಉಳಿಸ್ಕೊಂಡಿದ್ಯಾ ಪೇಂಟ್ ಹಚ್ಬೇಕು ಅಲ್ಲಿ ಮಳೆ ಇಲ್ಲಿ ಕಾಟನ್ ಕಿತ್ತಾಕಿದಿ ಎಲ್ಲ ಕೇಳ್ತೀವೋ ಇಲ್ವ ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ರುಪೀಸ್ ಅವತ್ತಿಗೆ ಬಾಕಿ ಇತ್ತು ಅಡ್ವಾನ್ಸ್ ಅಮೌಂಟ್ ಅಲ್ಲಿ ಆಯ್ತಲ್ಲ ಇವ್ ಡಾ ಹಾಕಿದ ಅವತ್ತು ಟೂ ತೌಸಂಡ್ ತ್ರೀ ಡಾವಿದ್ವಿ ಸೊ ಟೂ ತೌಸಂಡ್ ತ್ರೀ ಇಂದ ಇವತ್ ನೋರ್ಗೂ ಟ್ವೆಂಟಿ ಟೂ ಅಂತಂದ್ರೆ ಹತ್ತೊಂಬತ್ತು ವರ್ಷ ಆಗುತ್ತೆ ಆಯ್ತಾ ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ಇಂಟು ನೈನ್ಟೀನ್ ಇಂಟು ಸಿಕ್ಸ್ ಪರ್ಸೆಂಟ್ ಡಿವೈಡೆಡ್ ಬೈ ಹಂಡ್ರೆಡ್ ವೈಟ್ ಸೆವೆಂಟಿ ಫೈವ್ ತೌಸಂಡ್ ಟೂ ಹಂಡ್ರೆಡ್ ಅಂಡ್ ಫಾರ್ಟಿ ದಿ ಇಂಟ್ರೆಸ್ಟ್ ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ಇಸ್ ದಿ ಪ್ರಿನ್ಸಿಪಾಲ್ ಒನ್ ಲ್ಯಾಕ್ ಫಾರ್ಟಿ ಒನ್ ತೌಸಂಡ್ ಟೂ ಹಂಡ್ರೆಡ್ ಅಂಡ್ ಫಾರ್ಟಿ ಯುವರ್ ಎಂಟೈಟೆಡ್ ನಾನು ತಾವು ಅರ್ಥ ಮಾಡ್ಕೊಳ್ಳಿ ಬಾಕಿ ಯಾವುದು ಇರ್ಲಿಲ್ಲ ಅಂತ ತೋರಿಸಬೇಕಾದಂತ ಜವಾಬ್ದಾರಿ ನಿಮ್ದು ಅದ್ರಲ್ಲಿ ಏನು ತಕ್ರಾರಿಲ್ಲ ಒಂದು ಏಳು ಎರಡ್ ಸಾವಿರ ಪೆಕೆಟ್ ಮಾಡಿದಾಗ ಅವ್ಗೆ ಹೇಳ್ತಿರ್ತಕ್ಕಂಥದ್ದು ಐವತ್ತು ನಾಲ್ಕು ಸಾವಿರ ರೂಪಾಯಿ ಅರಿಯಲ್ ಸೋ ಪ್ರಿಂಟ್ ಇತ್ತು ಅಂತ ನಂತರದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಇತ್ತು ಅಂತ ಇನ್ನ ಇಪ್ಪತ್ತು ಸಾವಿರ ರೂಪಾಯಿ ಡ್ಯಾಮೇಜಸ್ಗೆ ಅಂತ ಇಪ್ಪತ್ತು ಸಾವಿರ ರೂಪಾಯಿ ಡ್ಯಾಮೇಜಸ್ ಆ ಕಡೆ ತೆಗೆದ್ಬಿಡಿ ತಕರಾರಿಲ್ಲ ಎಲೆಕ್ಟ್ರಿಸಿಟಿ ಚಾರ್ಜ್ ನೀವು ಪೇ ಮಾಡಿರೋ ರಸೀದಿ ಇದ್ರೆ ಕೊಡಿ ಆ ಇಪ್ಪತ್ತು ಸಾವಿರನೂ ಕೊಡಿಸ್ತೀನಿ ಅಲ್ಲಿ ನೋಟಿಸ್ ಏನ ಇದೆ ಎಲ್ಲಿ ಹೋದ್ರು ಕೂಡ ನೀವು ಕೊಡ್ಬೇಕಾದಂತ ರಸೀದಿ ನೀವು ಕೊಡ್ಬೇಕಲ್ಲ ಬಿಟ್ಬಿಡಿ ಅದಿಲ್ಲ ಅಂತ ಇಟ್ಕೊಳ್ಳಿ ನೀವು ರಸೀದಿ ಕೊಡ್ಬೇಕಲ್ಲ ಸರ್ ನೀವೇ ಟೆನೆಂಟು ನೀವೇನ್ ಮಾಡ್ತೀರಿ ಮಿಸ್ಟರ್ ಒಂದ್ ನಿಮಿಷ ಕೇಳಿ ನೀವು ಟೆನೆಂಟ್ ಖಾಲಿ ಮಾಡ್ಕೊಟ್ಬಿಟ್ಟು ಅಡ್ವಾನ್ಸ್ ಅಮೌಂಟ್ ಇಸ್ಕೊಳ್ಳೋದನ್ನ ಯಾರು ಹೊರಗಡೆ ಹೋಗ್ತಾನೆ ಯಾವ ಟೆನೆಂಟ್ ತಾನೆ ಹೊರಗಡೆ ಹೋಗ್ತಾನೆ ಅಡ್ವಾನ್ಸ್ ಅಮೌಂಟ್ ಕೊಡ್ದಲ್ನೇ ಅಡ್ವಾನ್ಸ್ ಕೊಡೋಕ್ ಕಿತ್ತಗೋ ಅಂತ ಹಂಗ ಕೇಳಿದ್ರೆ ಏನಾಗ್ಬೇಕಾಗಿತ್ತು ಅಲ್ಲ ಹಂಗ್ ಕೇಳಿದ್ರೆ ಏನಾಗ್ಬೇಕಾಗಿತ್ತು ಅವಾಗ ಇವೆಲ್ಲ ಚರ್ಚೆಗೆ ಬರೋದು ನಿನ್ ಬಾಕಿ ಎಷ್ಟು ಉಳಿಸಿಕೊಂಡಿದ್ಯಾ ರೆಂಟ್ ಎಷ್ಟು ಉಳಿಸ್ಕೊಂಡಿದ್ಯಾ ಡ್ಯಾಮೇಜಸ್ ಎಷ್ಟು ಉಳಿಸ್ಕೊಂಡಿದ್ಯಾ ಪೇಂಟ್ ಹಚ್ಬೇಕು ಅಲ್ಲಿ ಮಳೆ ಹೊಡೆದಿದಿ ಇಲ್ಲಿ ಕಾಟನ್ ಕಿತ್ತಾಕಿದಿ ಎಲ್ಲ ಕೇಳ್ತೀವೋ ಇಲ್ವ ಸೋ ಮಚ್ ಸೊ ನಾವು ಜುಡಿಷಿಯಲ್ ಕ್ವಾರ್ಟರ್ಸ್ ನಮ್ಗೆ ಸರ್ಕಾರದಿಂದ ಕೊಟ್ಟಿರ್ತಾರಲ್ಲ ಕೊಟ್ಟಿರ್ತಾರಲ್ಲ ಅದನ್ನ ನಾ ವೆಕೇಟ್ ಮಾಡ್ತೇವಲ್ಲ ಟ್ರಾನ್ಸ್ಫರ್ ಆದಾಗ ಟ್ರಾನ್ಸ್ಫರ್ ಆದಾಗ ವೆಕೇಟ್ ಮಾಡ್ತೇವಲ್ಲ ನಮ್ಮ ಸಿ ಎಓನ ಕರೆಸಿ ಎಲೆಕ್ಟ್ರಿಸಿಟಿ ಎಷ್ಟು ಓಡಿದೆ ನೋಡು ಅಂತ ಹೇಳ್ತೀವಿ ಅದ್ರ ಯೂನಿಟ್ ಗುರುತಾಗ್ತೀವಿ ಆಮೇಲೆ ಇನ್ಕಮಿಂಗ್ ಯಾರು ಇರ್ತಾರೋ ಅವ್ರ ಆಫೀಸರ್ಗೆ ಹೇಳ್ತೀವಿ ಸರ್ ನಾನು ಹೋದ್ ತಿಂಗಳ್ ಕಟ್ಟಿದ್ದೀನಿ ಇನ್ನು ಇಷ್ಟು ಯೂನಿಟ್ ಕಟ್ಟಬೇಕು ಅಷ್ಟು ಯೂನಿಟ್ ನೀವು ಕಟ್ಟಿದಾಗ ಹೇಳಿ ನಾನು ದುಡ್ಡು ಕೊಡ್ತೀನಿ ನಾವೇನ್ ಮಾಡ್ತೀವಿ ಅದನ್ನ ಇದ್ರ ಬಗ್ಗೆ ಜಗಳ ಆಗಿದೆ ಜಡ್ಜಸ್ ಮಧ್ಯ ಹದಿಮೂರು ಯೂನಿಟ್ ದುಡ್ಡು ಕಟ್ಟಿಲ್ಲ ಹದಿನೆಂಟು ಯೂನಿಟ್ ದುಡ್ಡು ಕಟ್ಟಿಲ್ಲ ಅಂತ ಕೆಲವು ಸಂದರ್ಭಗಳಲ್ಲಿ ಸಿಎಓ ಕಟ್ಬಿಟ್ಟಿದ್ದಾರೆ ಇವ್ರ ಪರವಾಗಿ ಇನ್ನೇನ್ ಮಾಡೋದು ನಾನು ಸಿ ಬಿ ಐ ಕೋರ್ಟ್ ಅಲ್ಲಿ ಇರುವಾಗ ನೀವು ಕಲಬುರ್ಗಿನಲ್ಲಿ ಅದೆಷ್ಟೋ ಸರ್ಕಾರ ಟೆಲಿಫೋನ್ ನಲ್ಲಿ ಜಾಸ್ತಿ ಯೂಸ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಅಂತ ಕಟ್ಟಿ ಅಂತ ನನ್ಗೆ ಒಂದು ನೋಟಿಸ್ ಬಂದಿ ಗುಲ್ಬರ್ಗಾ ಪಿಡಿಜೆ ಕಳ್ಸಿಕೊಟ್ಟಿ ನೀವು ಇಷ್ಟು ಅರಿಯರ್ ಟೆಲಿಫೋನ್ ಟೆಲಿಫೋನ್ದು ಕಟ್ಟಿ ಮೊಬೈಲ್ ಇದ್ ಕಾಲಕ್ಕೆ ಸರ್ಕಾರ ಟೆಲಿಫೋನ್ ಯಾರು ಮಾತಾಡುತ್ತ ಆಮೇಲೆ ನಾನು ತೆಗೆಸ್ದೆ ನಮ್ ಯೂಸೇಜ್ ಎಷ್ಟು ಅಂತ ನಮ್ ಯೂಸೇಜ್ ನಿಲ್ಲು ಒಂದು ಹತ್ತು ಕಾಲೋ ಇಪ್ಪತ್ ಕಾಲೋ ಟ್ರಂಕಾಲ್ ಲೈನ್ ಇಂದ ಮಾತಾಡಿರ್ಬೋದು ಹತ್ತು ಕಾಲ ಇಪ್ಪತ್ ಕಾಲ ಮ್ಯಾಕ್ಸಿಮಮ್ ಮತ್ತೆ ಯಾಕೆ ಇಷ್ಟೊಂದು ಅರಿಯರ್ಸ್ ಬರ್ತಾ ಇದೆಯಲ್ಲ ಏನಾಗಿದೆ ಅಂತ ಅಂದ್ಬಿಟ್ಟು ಅಂತ ಅಲ್ಲಿ ಇದ್ದಂತ ಅಕೌಂಟ್ ಸೆಕ್ಷನ್ ಅವ್ರು ಕೇಳಿದ್ರೆ ನಮ್ಮ ಹಿಂದಿನವ್ರು ಅವರ ಹಿಂದಿನವ್ರು ಮಾಡಿರೋ ಕಾಲ್ಗಳು ದುಡ್ಡದು ನಾನು ಕಟ್ಟಬೇಕು ಆಗಿನ್ನು ಮೊಬೈಲ್ ಬಂದಿರ್ಲಿಲ್ವಲ್ಲ ಆಗ ಉಪಯೋಗಿಸ್ಕೊಂಡಿರ್ತಕ್ಕಂಥ ಅರಿಹರಿಸೋದು ಆ ಬಿಲ್ ತೆಗ್ಸಿದ್ರೆ ಅವೆಲ್ಲ ಇದೆ ಅದನ್ನ ಕೇಳೋಣ ಅಂತಂದ್ರೆ ಒಬ್ರು ಡಿಸ್ಚಾರ್ಜ್ ಒಬ್ರು ಸತ್ತೋಗಿದ್ದಾರೆ ಹೋಗಿದ್ದಾರೆ ಆಮೇಲೆ ನಮ್ಮ ಸಿ ಒಬ್ರು ಇಲ್ಲಿ ಸಿಟಿ ಸಿವಿಲ್ ಕೋರ್ಟ್ ನಲ್ಲೇ ಅಲ್ಲಿದ್ದವ್ರ ಸಿ ಎಲ್ ಪೋರ್ಟ್ ಅಲ್ಲಿ ಬಂದಿದ್ರು ಅವ್ನು ಕಟ್ಟೆ ನಾನೇ ಟ್ರಾನ್ಸ್ಫರ್ ಮಾಡಿಸ್ಕೊಟ್ಟಿದ್ದು ಅವ್ರಿಗೆ ಅನಾರೋಗ್ಯ ಇತ್ತು ನಾನೇ ಪ್ರೊಬೆಷನರು ನಾನು ಇನ್ನೊಬ್ಬರು ಟ್ರಾನ್ಸ್ಫರ್ ಮಾಡಿಸ್ಟ ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ಗೆ ಹೇಳಿದೆ ಸರ್ ಅವರು ಹಾರ್ಟ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಬಿದ್ದೋಗ್ಬಿಟ್ಟಿದ್ರು ನಾನೇ ಆಸ್ಪತ್ರೆಗೆ ಸೇರಿಸಿದೆ ಹೆಂಟಿ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ ಕಾಗಲ್ ಸೇವ್ ಅಂತ ಈಗ ಈಗಾಗಿದೆ ಏನೋ ತಾವು ಮನಸ್ಸು ಮಾಡಿದ್ರೆ ಅವ್ರನ್ನ ವಾಪಸ್ ಹೋಗ್ಬೋದು ವರ್ಕ್ ಮಾಡಿದ್ದಾರೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಅಂತ ಅವ್ರಿದ್ದವ್ರು ಆಯ್ತು ಅಂತ ಹೇಳಿ ಟ್ರಾನ್ಸ್ಫರ್ ಕೊಟ್ಟರು ಅವ್ರನ್ನ ಕರೆಸ್ದೆ ಏನಪ್ಪಾ ಹಿಂಗ ಆಗೋ ಬಿಟ್ಟಿದೆ ಒಂದು ನೋಡ್ತೇಪ ನೋಡಿದ್ರು ಎಲ್ಲ ನಮ್ಗೆ ಸರ್ ಇದು ಆಗಿರಲ್ಲ ಮೋಸ್ಟ್ಲಿ ನಿಮ್ ಹಿಂದವ್ರು ಇದೇ ಆಗಿರ್ತಾರೆ ಈ ಅಕೌಂಟ್ ಸೆಕ್ಷನ್ ಅವರು ಈಗ ಯಾರು ನಿಕಟ ಪೂರ್ವದಲ್ಲಿ ಇರ್ತಾರೋ ಅವ್ರುಗೆ ಹಾಕ್ಬಿಟ್ಟಿರ್ತಾರೆ ಆಕ್ಚುಲಿ ನಿಮಗ್ ಮುಂಚೆ ಇದು ಹೋಗಿರುತ್ತೆ ಇಂಥವ್ರ್ ಮುಂಚೆ ಇಂಥವ್ರಿಗೆ ಹೋಗಿರುತ್ತೆ ಇಂಥವ್ರ್ ಮುಂಚೆ ಇಂಥವ್ರಿಗೆ ಹೋಗಿರುತ್ತೆ ನಾನೆಲ್ಲ ಮಾತಾಡಿ ಹೇಳ್ತೀನಿ ಅಂತಂದ್ರು ಎಲ್ಲ ಮಾತಾಡಿದ್ರು ಕರೆಸ್ಪಾಂಡೆನ್ಸ್ ಮಾಡಿದ್ರು ಕರೆಸ್ಪಾಂಡೆನ್ಸ್ ಮಾಡಿದ್ರು ಏನು ಉಪಯೋಗ ಆಗ್ಲಿಲ್ಲ ಆಮೇಲೆ ಒಂದಿನ ಬಂದವನು ನಿಧಾನಕ್ಕೆ ಕೇಳ್ದ ಇದೊಂದು ಉಳಿದೋಗ್ಬಿಟ್ರೆ ಮುಂದೆ ತಪ್ಪತ್ತಲ್ಲಿ ಆಗ್ಬೋದು ಸ್ಮಾಲ್ ಅಮೌಂಟ್ ಇದ್ದ ಕಟ್ಬಿಡೈತೆ ಈಗ ಒನ್ ಫಾರ್ಟಿ ಒನ್ ಬರುತ್ತೆ ನಿಮಗೆ ಕಾನೂನಾತ್ಮಕವಾಗಿ ಅವ್ರಿಗೆ ಇದನ್ನೆಲ್ಲ ತಿಳಿ ಹೇಳಿದ್ರಿ ಅವ್ರ ಎದುರಿಗೆ ಅದಕ್ಕೆ ಲೆಕ್ಕಾಚಾರ ಮಾಡಿದೀನಿ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ಬೇಕಾದ್ರೆ ಅವ್ರು ಮಾಡ್ಲಿ ಇಲ್ಲದ್ರೆ ಕೋರ್ಟ್ ಇಲ್ಲಿ ಪಾಸ್ ಆರ್ಡರ್ಸ್ ಅಂಡ್ ಮೆರಿಟ್ಸ್ ಇಫ್ ಐ ಡಿಸ್ಮಿಸ್ ದಿಸ್ ಸೂಟ್ ಯು ವಿಲ್ ನಾಟ್ ಗೆಟ್ ಎನಿಂಗ್ ಯು ಲಿಂಗ್ ಟು ಗೋ ಫಾರ್ ದಿ ನೆಕ್ಸ್ಟ್ ಕೋರ್ಟ್ ಕ್ಯಾಲ್ಕುಲೇಷನ್ ಬಿಟ್ಬಿಡಿದ್ರೆ ಇವಾಗ ನಾನು ಮಾಡಿದ್ದೀನಲ್ಲ ನಿಮ್ಮ ಎದುರಿಗೆ ಕೂತ್ಕೊಂಡು ಒಂದು ಲಕ್ಷ ನಲವತ್ತೊಂದು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಬರುತ್ತೆ ಅವ್ರಿಗೆ ಕಾನೂನಾತ್ಮಕವಾಗಿ ಇಂಟ್ರೆಸ್ಟ್ ನ ಇಲ್ಲಿವರೆಗೂ ಹಾಕೊಂಡಿದ್ದೀನಿ ಹತ್ತೊಂಬತ್ತು ವರ್ಷಕ್ಕೆ ಸೇರ್ಸ್ ಹಾಕೊಂಡಿದ್ದೀನಿ ಅರವತ್ತ ಆರು ಸಾವಿರಕ್ಕೆ ಎಪ್ಪತ್ತೈದು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಇಂಟ್ರೆಸ್ಟ್ ಬರುತ್ತೆ ಸೊ ಒಂದು ಲಕ್ಷ ನಲ್ವತ್ತೊಂದು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಅವ್ರು ಬರ್ಬೇಕು ಅದಕ್ಕೆ ಒಂದು ಇಪ್ಪತ್ತೈದು ಕೊಡ್ತೀನಿ ಅಂತ ಹೇಳ್ತಾರೆ ಬೇಕಾದ್ರೆ ತಗೊಳ್ಳಿ ಬೇಡ ಅಂತಂದ್ರೆ ಆರ್ಡರ್ ಆರ್ಗ್ಯುಮೆಂಟ್ಸ್ ಮೇಲೆ ಮಾಡೋಣ ನೀವು ಮಾಡಿ ಆರ್ಗ್ಯುಮೆಂಟ್ ಆಮೇಲೆ ಅವತ್ತಿನ ದಿವಸ ಏನು ಬರ್ಲಿಲ್ಲ ಅಂದ್ರೆ ನನನ್ ಕೇಳ್ಕೊಳ್ತು ಅವ್ರು ತಪ್ಪಿದ್ದಾರೆ ಸ್ವಾಮಿ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ ಅದು ನೀವು ಅದನ್ನ ತಪ್ಪರ್ದಿರೋದನ್ನೇ ಕೆಳಗಡೆ ಕೊಟ್ನ ಬರ್ದಿರೋದೇ ಸರಿ ಅಂದ್ರೆ ನಾನೇನ್ ಮಾಡೋಕ್ಕಾಗತ್ತೆ ವೈಸ್ ಐ ಶುಡ್ ಬಿ ಹಿಯರ್

This quote on 8 9 2022 <laughs> down the delay and allowed IA 1 of 2021 as sole appellant died, and the legal representatives were permitted to come on record. पूछता नेक पर है इंटरेस्ट ऑफ़ जस्टिस मैटर इज़ अजेंट बियान ऑफ़